ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸತ್ಯಶೋಧಕ ಸಂಘ ಕರ್ನಾಟಕ ಇಳಕಲ್ ಹುನಗುಂದ ಘಟಕದ ಆಶ್ರಯದಲ್ಲಿ ಒಂಬತ್ತು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದು ರವಿವಾರ ಮುಂಜಾನೆ ಹನ್ನೊಂದು ಗಂಟೆಗೆ ಶ್ರೀ ಸಂಗಮೇಶ್ವರ ಕಲ್ಯಾಣ ಮಂಟಪ ಕೂಡಲ ಸಂಗಮದಲ್ಲಿ ಜರುಗಲಿರುವ ಜಾತ್ಯತೀತ ಬಹುತ್ವ ಕರ್ನಾಟಕ ಸಂಕಲ್ಪದ ಸರ್ವಜಾತಿ ಸರ್ವಧರ್ಮ ಸಹೋದರತ್ವದ ಐಕತಾ ಸಮಾವೇಶಕ್ಕೆ ನಾನು ಅನೇಕ ಬಸವ ಅಭಿಮಾನಿಗಳು, ಬುದ್ಧ ಬಸವ ಅಂಬೇಡ್ಕರ್ ಅನುಯಾಯಿಗಳನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಾ, ಈ ವ್ಯವಸ್ಥೆ ಯಾಕೆ ಇಷ್ಟೆಲ್ಲ ಪರಿ ಸ ಬಸವ ಭೀಮ ಸಂಗಮ ಅನ್ನೋ ಕಾರ್ಯಕ್ರಮನ ನಮ್ಮ ಪರಶುರಾಮ ಮಹಾರಾಜನವರು ಯಾಕೆ ಏರ್ಪಡಿಸ್ಯಾರಂದ್ರ, ನಾವು ಹನ್ನೆರಡನೇ ಶತಮಾನದಕ್ಕಿಂತ ಮುಂಚೆ ಶೂದ್ರರಾಗಿದ್ವಿ. ನಮಗೆ ದೇವಸ್ಥಾನಕ್ಕ ಎಲ್ಲಿ ಯಾವುದೇ ಕ ಇದರಲ್ಲಿ ನಾವು ಪರಿಗಣನೆಗೆ ಬರ್ತಿದ್ದಿಲ್ಲ. ಅರ್ಧ ಪರ್ಸೆಂಟ್ ಜನ ಅಂತ ಹೇಳಿದ್ರಲ್ಲ, ಅವರು ತಮ್ಮ ಹೊಟ್ಟಿಪಾಡಿಗಾಗಿ ತಮ್ಮ ಉದ್ಯೋಗ ಉದ್ಯೋಗ ಮಾಡ್ಕೊಂಡಿದ್ರು. ಇದನ್ನ ಪೌರೋಹಿತ್ಯಶಾಹಿ ಅಂತಿದ್ರು ಅವ್ರು. ಈ ಗುಡಿ ಗುಂಡಾರದೊಳಗ ಪೂಜಾ ಮೂರ್ತಿ ಪೂಜಾ ಮಾಡ್ಕೊಂತ ತಮ್ಮ ಉಪಜೀವನ ಸಾಗಿಸ್ತಿದ್ರು. ಆ ಟೈಮ್ದಲ್ಲಿ ಬಸವಣ್ಣನವರು ನಮಗೇನ್ ಮಾಡಿದ್ರು, ಒಂದು ಜ್ಞಾನದ ಜ್ಞಾನೋದಯ ಮಾಡಿದರು. ಏನು, ನಿಮ್ಮ ಯಾ ಅಲ್ಲಿ ಕಟ್ಟಿದ ಲಿಂಗವ ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗಿ ಯಾಕೆ ಅಡ್ಡ ಉದ್ದ ಬೀಳ್ತೀರ ಅಂತೇಳಿ ನಮ್ಮ ಕೊಳ್ಳಾಗ ನಾ ಸಾಕ್ಷಾತ್ ದೇವ್ರನ್ನ ಇಷ್ಟಲಿಂಗವೇ ನಮ್ಮ ದೇವರು ಅಂತೇಳಿ ಬಸವಣ್ಣನವರು ನಮ್ಗೆ ಇಷ್ಟಲಿಂಗ ಧಾರಣೆ ಮಾಡಿ ಅವತ್ತಿಲಿಂತ್ರ ನಮ್ಮ ನಮ್ಮ ಬಸವಣ್ಣ ನಮ್ಮನ್ನ ಸುಧಾರಣೆ ಮಾಡಿದ ಸಮಾಜ ಸುಧಾರಕ ಬಸವಣ್ಣನವ್ರನ್ನ ವಿರೋಧಿಸುತ್ತಾ ಅವರು ಜಾತಿ ನಿರ್ಮೂಲನೆ ಮಾಡಿದರು. ಸರ್ವರನ್ನು ಅಪ್ಪಿಕೊಂಡು ಡೋರ ಕಕ್ಕಯ್ಯ ಇರ್ಬೋದು, ಮಾದಾರ ಚೆನ್ನಯ್ಯ ಇರ್ಬೋದು, ಮಡಿವಾಳ ಮಾಚಿದೇವರು ಇರ್ಬೋದು, ಅಂಬಿಗರ ಚೌಡಯ್ಯನವರು ಇರ್ಬೋದು, ಇನ್ನೂ ಅನೇಕ ಶಿವಶರಣರು ಕೂಡಿ ಒಂದು ಸಂಸತ್ತು ಆಗಿನ ಕಾಲದಾಗನ ಅನುಭವ ಮಂಟಪ ಎಂಬ ಸಂಸತ್ತನ್ನು ಸ್ಥಾಪಿಸಿ ನಮ್ಮನ್ನೆಲ್ಲ ಏನು ನಾವು ಶೂದ್ರರಾಗಿದ್ವಿ, ನಾವು ಲಿಂಗಾಯತರನ್ನಾಗಿ ಮಾಡಿದರು. ಮುಂದೆ ಇದೇ ಪೌರೋಹಿತಶಾಹಿಗಳು ನಮ್ಮನ್ನು ಒಡೆದಾಳಿ ನಮ್ಮ ಒಳಗೆ ಅನೇಕ ಜಾತಿಗಳನ್ನು ಉಪಜಾತಿಗಳನ್ನು ಕಟ್ಟಿ ನಮ್ಮ ನಮ್ಮ ಉದ್ಯೋಗದಲ್ಲಿ ನಮ್ಮನ್ನು ಜಾತಿ ಜಾತಿಗಳನ್ನಾಗಿ ಮಾಡಿ ಮತ್ತೆ ನಮ್ಮನ್ನು ಈ ಇಪ್ಪತ್ತೆರಡನೇ ಶತಮಾನ ಬಂದ್ರು ನಮಗ ಬ್ರಿಟಿಷರಿಗೆ ಸ್ವಾತಂತ್ರ್ಯನ ಕೊಡ್ಬೇಡ ಅಂತ ಹೇಳಿದ್ರು ಇವರು.
ಈ ಏನ್ ಅರ್ಧ ಪರ್ಸೆಂಟ್ ಜನ ಅದಾರಲ್ಲ, ಯಾಕೆ ಸ್ವಾತಂತ್ರ್ಯ ಸಿಕ್ತು ಅಂದ್ರ ಮುಂದ ನಮ್ದು ಆಟ ನಡೆಯೋದಿಲ್ಲ, ನಮ್ಮ ಪೌರತ್ವಶಾಹಿ ನಡೆಯೋದಿಲ್ಲ. ಅರ್ಧ ಪರ್ಸೆಂಟ್ ಇಟ್ಕೊಂಡೆ ಇಡೀ ದೇಶವನ್ನ ತಮ್ಮ ಕಪಿ ಮುಷ್ಟಿಯೊಳಗೆ ಇಟ್ಕೊಂಡಿದ್ರು ಇವರು. ಇಂಥವ್ರು ಇವರೆಲ್ಲ ಸ್ವತಂತ್ರರಾಗಿ ಧಾರ್ಮಿಕ ಚಿಂತನೆಗಳಿಗೆ ಒಳಗಾದ್ರ ನಾವೇನು ನಮ್ಮ ಆಟ ನಡೆಯೋದಿಲ್ಲ ಅನ್ನೋದಕ್ಕ ಅವ್ರು ಏನ್ ಮಾಡಿದ್ರು, ಮುಂದೆ ಕೆಲವೊಂದಿಷ್ಟು ಸಂಘಟನೆಗಳನ್ನು ಕಟ್ಕೊಂಡು ನಮ್ಮನ್ನು ಗುಲಾಮರನ್ನಾಗಿ ಮಾಡ್ಕೊಂಡ್ರು. ಇವತ್ತಿಗೂ ನಮ್ಮ ಅಣ್ಣ ಬಸವಣ್ಣನವರು ಕೊಟ್ಟ ವಚನ ಸಾಹಿತ್ಯದ ಪರಿ ನಮ್ಗ ಇದು ಆಲದಂತ ಮಾಡಿದ್ರು. ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟ ಸಂವಿಧಾನವನ್ನು ಒಪ್ಪಕ್ತಾ ಇರಲಿಲ್ಲ ಇವರು. ಮೊನ್ನೆ ಒಬ್ಬ ಸಂಸದ ಹೇಳ್ತಾನ, ನಮ್ಮ ರಾಷ್ಟ್ರಕವಿ ರವೀಂದ್ರನಾಥ್ ಟ್ಯಾಗೋರ್ ಅವರು ಬರೆದ ಜನಗಣ ಮನ ಅದಿ ಅನ್ನೋ ನಮ್ಮ ರಾಷ್ಟ್ರಗೀತೆಯನ್ನ ಬ್ರಿಟಿಷರು ಸ್ವಾಗತ ಮಾಡ್ಲಿಕ್ಕೆ ಇದನ್ನ ರಚಿಸಿದ್ರು ಅಂತೇಳಿ. ಇತಿಹಾಸನ ಇವ್ರು ಎಷ್ಟು ಚಂದ ಎಷ್ಟು ರೀತಿ ಇದು ಮಾಡಿ ಜನರು ಮರಳು ಮಾಡಾಕತ್ತಾರ. ಇಂಥ ಎಲ್ಲ ಮೌಢ್ಯಗಳನ್ನು ದೂರ ಮಾಡಲಿಕ್ಕೆ ನಮ್ಮ ಹಿರಿಯರಾದ ಶ್ರೀ ಪರಶುರಾಮ ಮಹಾರಾಜನವರು ಈ ಬಸವ ಭೀಮ ಸಂಗಮ ಅನ್ನೋ ಸಂಘಟನೆ ಮಾಡಿ ನಮ್ಮನ್ನೆಲ್ಲರನ್ನೂ ಎಚ್ಚರಿಸಲಿಕ್ಕೆ ಈ ಕಾರ್ಯಕ್ರಮ ಹಮ್ಮಿಕೊಂಡಾರ. ಅಲ್ಲಿ ಅನೇಕ ಸಾಹಿತಿಗಳು, ಪೂಜ್ಯರು, ಗಣ್ಯರು, ಗುರು ಹಿರಿಯರು ತಮ್ಮ ಅನುಭವಗಳನ್ನು ಹಂಚಿಕೊಳ್ತಾರ. ಆ ಅನುಭವದಿಂದ ನಮ್ಮ ಮನಸ್ಸು ಬದಲಾವಣೆ ಆಗುತ್ತ. ಅದಕ್ಕೆ ತಾವೆಲ್ಲ ಕಾರ್ಯಕ್ರಮಕ್ಕೆ ಬಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ನಮ್ಮ ಧರ್ಮ ನಮ್ಮ ಏನಿದೆ, ಆ ಬ ಬಸವಣ್ಣನವರು ಹಿಂದಕ್ಕೆ ಹನ್ನೆರಡು ಶತಮಾನದ ಬಸವಣ್ಣನವರು ಅದೇ ರೂಪದಲ್ಲಿ ಉದ್ಧಾರ ಮಾಡ್ಲಿಕ್ಕೆ ಇಪ್ಪತ್ತನೇ ಶತಮಾನಕ್ಕೆ ಅಂಬೇಡ್ಕರ್ ಅವರು ಬಂದರು. ಮುಂದೆ ಇಪ್ಪತ್ತೆರಡನೇ ಶತಮಾನಕ್ಕ ಮತ್ತೆ ಯಾವ ಪೂಜ್ಯರು ಬರ್ತಾರೋ ಏನೋ ನಮ್ಮನ್ನು ಉದ್ಧಾರ ಮಾಡಕ. ಅಷ್ಟೆಲ್ಲ ಬಂದು ತಮ್ಮ ಜೀವನವನ್ನೇ ಮುಡುಪಾಗಿಟ್ರು. ನಾವಿನ್ನೂ ಮೌ- ಮೌಢ್ಯದಲ್ಲೇ ಇದೀವಿ. ಯಾಕೆ ಮೌಢ್ಯದಲ್ಲೇ ಇದೀವಿ ಅಂದ್ರ ಅರ್ಧ ಪರ್ಸೆಂಟ್ ಜನ ನಮ್ಮನ್ನ ಮೌಢ್ಯರನ್ನಾಗಿಸ್ಕೊಂಡ ಬಂದಾರ, ನಮ್ಮನ್ನ ಮೂರ್ಖರನ್ನಾಗಿಸ್ಕೊಂಡ ಬಂದಾರ. ಅದಕ್ಕ ನಾವು ಜಾಣರಾಗ್ಲಿಕ್ಕೆ ಇಂಥ ಕಾರ್ಯಕ್ರಮ ಅವಶ್ಯ ಐತೆ. ದಯವಿಟ್ಟು ತಾವೆಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ವಿನಂತಿ ಪೂರ್ವಕ ವಿಜ್ಞಾಪನೆ ಮಾಡ್ತಾ ಇದ್ದೆ.
ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ನಮಸ್ಕರಿಸುತ್ತಾ, ಬುದ್ಧ ಬಸವ ಸಂಗಮ, ಸಾರಿ, ಬಸವ ಬುದ್ಧನ ಒಂದು ಆಶಯದಂತೆ ಬಸವ ಭೀಮ ಸಂಗಮ ಕಾರ್ಯಕ್ರಮ, ಈ ಕಾರ್ಯಕ್ರಮದ ಕುರಿತಾದ ಪೂರ್ವಭಾವಿ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವಂಥ ಶ್ರೀ ಪರಶುರಾಮ್ ಮಹಾರಾಜ್ನವರು ಸರ್ ಆದಿಯಾಗಿ ವೇದಿಕೆ ಮೇಲೆ ಆಶೀರ್ವಾದಂಥ ಎಲ್ಲ ಗಣ್ಯರೇ, ಎರಡೇ ಎರಡು ಮಾತುಗಳನ್ನು ನಾನಿಲ್ಲಿ ತಮ್ಮೆದುರು ವ್ಯಕ್ತಪಡಿಸ್ತಿದ್ದೇನೆ. ಇದೊಂದು ಇದೊಂದು ಅತ್ಯಂತ ವೈಶಿಷ್ಟ್ಯಪೂರ್ಣ ವಿಶಿಷ್ಟ ಕಾರ್ಯಕ್ರಮ ಅಂತ ಸರ್ ಹೇಳಿದರು. ಇದನ್ನ ನಾ ಹೆಂಗೆ ಅರ್ಥೈಸ್ಕೊಂತೀನಿ ಅಂತಂದ್ರೆ, ವ್ಯವಸ್ಥಿತವಾಗಿ ಎರಡು ಧರ್ಮ ಅಥವಾ ಧರ್ಮ ಪುರುಷರ ಮಧ್ಯೆ ಕಂದಕಗಳನ್ನ ಏರ್ಪಡಿಸಿ ಭಿನ್ನತೆಯನ್ನ ಸೃಷ್ಟಿ ಮಾಡೋದು ಈಗಿನ ವ್ಯವಸ್ಥಿತ ಹುನ್ನಾರ. ಇದನ್ನ ಬ್ರಿಟಿಷರು ಯಾವ ಕಾ ಸ್ವಾತಂತ್ರ್ಯ ಪೂರ್ವದಲ್ಲಿ ಮಾಡಿದ್ರು, ಅದೇ ಕೆಲಸವನ್ನ ಈಗ ಒಂದು ಪಕ್ಷ ಮಾಡ್ತಾ ಇದೆ, ಒಂದು ಸಂಘಟನೆ ಮಾಡಕತ್ತೈತಿ.
ಈಗ ಬಸವ ಮತ್ತು ಭೀಮ, ಕರ್ನಾಟಕದ ಅತ್ಯಂತ ವೈಚಾರಿಕ ಪುರುಷ ಬಸವಣ್ಣ, ಬಸವಣ್ಣನ ತತ್ವ ಅಂಬೇಡ್ಕರ್ ತತ್ವಗಳಲ್ಲಿರುವಂಥ ಸಾಮ್ಯತೆ, ಜಾತ್ಯತೀತ ನಿಲುವುಗಳು, ಸಮಗ್ರತೆ, ಬಹುತ್ವ, ಈ ಎರಡೂ ಒಂದಾದ್ರೆ ಎರಡು ದೊಡ್ಡ ಶಕ್ತಿಗಳ ಧ್ರುವೀಕರಣ ಇಲ್ಲಿ ಆಯ್ತಂದ್ರ ಈ ಪುರೋಹಿತಶಾಹಿ ವರ್ಗದ ಆಟ ಕರ್ನಾಟಕದಲ್ಲಿ ನಡೆದಿಲ್ಲ ಅನ್ನೋದು ಅವ್ರಿಗೆ ಸ್ಪಷ್ಟ ಐತಿ. ಅದಕ್ಕಾಗಿ ಅವರು ಜನರ ಮಧ್ಯೆ ಕಂದಕ ತೋಡೋಕ್ಕಿಂತ ಮುಂಚೆ ಅವರು ನಂಬಿದಂಥ ಧರ್ಮ ಮತ್ತು ಮಹಾಪುರುಷರ ತತ್ವಗಳ ಮಧ್ಯೆನೇ ಒಂದು ಕಂದಕ ತೋಡಿಬಿಟ್ರೆ ವ್ಯವಸ್ಥಿ ವ್ಯವಸ್ಥಿತವಾಗಿ ನಾವು ಅವರನ್ನು ಆಳಬಹುದು ಅನ್ನುವಂಥ ದುರಾಲೋಚನೆ ಅವ್ರದೈತಿ. ಆದ್ರೆ ಕರ್ನಾಟಕದ ನೆಲದ ಮಣ್ಣಿನ ಗುಣ ಅವರ ಪ್ರಯತ್ನಕ್ಕೆ ಎಂದೂ ಪೂರಕ ಅಲ್ಲ ಅನ್ನೋದನ್ನ ಈ ಮೂಲಕ ಅವರ ಗಮನಕ್ಕೆ ತರದ ತರಬಯಸ್ತಾ ಇದ್ದೇನೆ. ಸರ್ ಹೇಳಿದ್ರು ಅರ್ಧ ಪರ್ಸೆಂಟ್ ಜನ, ಅದನ್ನ ಸ್ವಲ್ಪ ನಾನು ಬಾ ತಾವೆಲ್ಲ ಅರ್ಥೈಸ್ಕೋಬೇಕು. ಅರ್ಧ ಪರ್ಸೆಂಟ್ ಜನ ತೊಂಬತ್ತೊಂಬತ್ತು ಪಾಯಿಂಟ್ ಫೈವ್ ಜನರ ಒಂದು ಭವಿಷ್ಯವನ್ನ ನಿರ್ಧರಿಸುವಂತ ಒಂದು ದುಸ್ಸಾಹಸ ಕೈ ಹಾಕ್ಯಾರ. ಒಂದು ನಾನು ದೃಷ್ಟಾಂತ ಕೊಡ್ತೀನಿ. ನಾಯಿ ಬಾಲ ಅಲ್ಲಾಡಿಸಿದ್ರೆ ಅದು ಸಹಜ. ನಾಯಿ ಬಾಲ ಅಲ್ಲಾಡಿಸ್ಬೇಕು, ಬಾಲ ನಾಯಿಯನ್ನು ಅಲ್ಲಾಡಿಸುವಂತ ಪ್ರಯತ್ನ ಎಂದೂ ಮಾಡಬಾರ್ದು. ಬಾಲದಷ್ಟು ಕನಿಷ್ಠ ಜನಸಂಖ್ಯೆಯಲ್ಲಿರುವಂಥ ಕೆಲವೇ ಕೆಲವು ಸೀಮಿತ ವರ್ಗ ಒಂದು ದೊಡ್ಡ ವ್ಯವಸ್ಥೆಯನ್ನ ಈ ನೆಲದ ಬಹುಸಂಖ್ಯಾತರ ಆಶಯಗಳಿಗೆ ವಿರುದ್ಧವಾಗಿ ನಡೆದು ಅವರಲ್ಲಿ ಅನೈಕ್ಯತೆಯನ್ನು ಸೃಷ್ಟಿಸುವಂತ ಕಾರ್ಯ ಮಾಡ್ತಾ ಇದೆಯಲ್ಲ, ಇದು ಯಶಸ್ವಿ ಆಗೋದಿಲ್ಲ. ಈ ನಿಟ್ಟಿನಲ್ಲಿ ನಮ್ಮ ಸರ್ ಮಾಡ್ತಾ ಇರುವಂತ ಕಾರ್ಯ ಅತ್ಯಂತ ಶ್ಲಾಘನೀಯ. ಯಾಕಂದ್ರ ಬಸವ ಭೀಮ ಈ ಎರಡು ತಾತ್ವಿಕ ಶಕ್ತಿಗಳ ಮಧ್ಯೆ ಎಂದೂ ಭಿನ್ನತೆ ಬರಬಾರ್ದು. ಬುದ್ಧ ಬಸವರನ್ನ ಭೀಮನನ್ನ ನಾವು ಸಮುದಾಯದ ನೆಲೆಯಲ್ಲಿ ನೋಡುವುದೇ ದೊಡ್ಡ ಅಪಚಾರ ಅಂತ ನಾನು ಭಾವಿಸ್ತೇನೆ. ಇವತ್ತು ಬಸವನ ಅನುಯಾಯಿಗಳು, ಭೀಮನ ಅನುಯಾಯಿಗಳು, ಇವರೆಲ್ಲರೂ ಒಂದು ಐಕ್ಯತೆ ಇದ್ರೆ ಮಾತ್ರ ಈ ಕರ್ನಾಟಕಕ್ಕೆ ಮತ್ತು ಇಡೀ ದೇಶಕ್ಕೆ, ಇಡೀ ಜಗತ್ತಿಗೆ ಒಂದು ಮಾರ್ಗದರ್ಶಿಯಾಗುವಂತ ವಾತಾವರಣ ಐತಿ. ಈ ನಿಟ್ಟಿನಲ್ಲಿ ಇದೊಂದು ಅರ್ಥಪೂರ್ಣ ಕಾರ್ಯಕ್ರಮ. ಇಲ್ಲಿ ಬರ ಇಲ್ಲಿ ಯಾರು ಬರಬೇಕು ಅನ್ನೋದು, ಯಾರನ್ನ ಆಹ್ವಾನಿಸ್ಬೇಕು ಅನ್ನೋದು ಅಂತ ವಿಶಿಷ್ಟತೆನೇ ಇಲ್ಲ. ಎಲ್ಲರೂ ಬರಬೇಕಿದು ಈ ಕಾರ್ಯಕ್ರಮ. ಬಸವಣ್ಣನ ತತ್ವಗಳಲ್ಲಿ ನಂಬಿಕೆ ಇಟ್ಟಂತವರು, ಭೀಮ ತತ್ವಗಳಲ್ಲಿ ನಂಬಿಕೆ ಇಟ್ಟಂತವರು, ಇದು ಎರಡನ್ನೂ ಮೀರಿ ಜಾತ್ಯತೀತ ತತ್ವಗಳಲ್ಲಿ ನಂಬಿಕೆ ಇಟ್ಟಂತ ಎಲ್ಲರಿಗೂ ಇಲ್ಲಿ ಸ್ವಾಗತ ಐತಿ. ಸಮುದಾಯ ಬಿಟ್ಟು, ಧರ್ಮ ಬಿಟ್ಟು ಯಾರಿಗೂ ಪ್ರತ್ಯೇಕ ಆಹ್ವಾನದ ಅವಶ್ಯಕತೆ ಇಲ್ಲ. ಈ ತುರ್ತು ಅಗತ್ಯದ ಕಾರ್ಯಕ್ರಮವನ್ನು ನೀವೆಲ್ಲರೂ ಸಾಕ್ಷೀಕರಿಸಬೇಕು. ಅದಕ್ಕಾಗಿ ನಾನು ಎಲ್ಲ ಶೋಷಿತ ವರ್ಗಗಳಲ್ಲಿ, ಶೋಷಿತ ವರ್ಗ ಅಂತ ಬಂದಾಗ ಆ ಶೋಷಿತ ವರ್ಗನೇ ಆಗ ಹೇಳಿದ್ನಲ್ಲ, ತೊಂಬತ್ತೊಂಬತ್ತು ಪಾಯಿಂಟ್ ಫೈವ್ ಇದೇ ಶೋಷಿತ ವರ್ಗ. ಈ ಐದು ಪರ್ಸೆಂಟದ ಜೀರೋ ಪಾಯಿಂಟ್ ಫೈವ್ ಪರ್ಸೆಂಟದ ಜನರನ್ನ ವಿರೋಧಿಸಬೇಕು, ಅವರ ಪ್ರಯತ್ನವನ್ನು ವಿಫಲ ಮಾಡ್ಬೇಕಂದ್ರೆ ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಸಾಕ್ಷಿ ಆಗ್ಬೇಕು. ನಾನು ಹಿಂದುಳಿದ ವರ್ಗದ ಒಂದು ಜವಾಬ್ದಾರಿಯನ್ನು ಹೊತ್ತಂತ ಒಂದು ಪದದ ಪ- ಸ್ಥಾನದಲ್ಲಿರುವುದರಿಂದ ಎಲ್ಲ ಹಿಂದುಳಿದ ವರ್ಗಗಳ ಸಮುದಾಯಕ್ಕೆ ಮತ್ತು ಇತರೆ ಎಲ್ಲ ಸಮುದಾಯಕ್ಕೆ ಈ ಮೂಲಕ ಪರಶುರಾಮ್ ಮಹಾರಾಜನವ್ರ ಸರ್ ಪರವಾಗಿ ಅತ್ಯಂತ ಆತ್ಮೀಯತೆಯಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ತಾವೆಲ್ಲ ಹಾಜರಾಗಬೇಕು. ಈ ನಿಟ್ಟಿನಲ್ಲಿ ಇದಕ್ಕೆ ವ್ಯಾಪಕವಾದಂಥ ಪ್ರಚಾರವನ್ನು ಮಾಧ್ಯಮ ಮಿತ್ರರು ಕೊಡ್ರಿ. ಈ ಆಶಯಗಳಿಗೆ ತಾವು ಪೂರಕವಾಗಿರ್ರಿ. ತಮ್ಮನ್ನು ಕೂಡ ಆ ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿಯಿಂದ ಸರ್ ಪರವಾಗಿ ಮತ್ತು ನಮ್ಮ ಸಂಘಟನೆಯ ಪರವಾಗಿ ಆಹ್ವಾನಿಸ್ತಾ ಈ ಕಾರ್ಯಕ್ರಮ ಯಶಸ್ವಿಗೆ ತಮ್ಮೆಲ್ಲರ ಸಹಕಾರವನ್ನು ಕೋರ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಬಸವಣ್ಣ ಹನ್ನೆರಡನೇ ಶತಮಾನದಾಗ ಏನ್ ಹೇಳಿದ್ರು, ಅಂಬೇಡ್ಕರ್ ಸಂವಿಧಾನದಾಗ ಏನ್ ಕೊಟ್ರು, ಅದು ಎರಡನ್ನೂ ಸೇರಿಸಿಕೊಂಡು ಒಂದು ಸುಭಿಕ್ಷೆಯ ಸಮಾಜವನ್ನ ಕಟ್ಟಲಿಕ್ಕೆ ಈ ಈಗ ಈಗ ನಾವು ಅದನ್ನ ಚಿಂತನೆ ಮಾಡ್ತಕ್ಕಂಥ ಕಾಲಘಟ್ಟ ಇದು. ಒಂದ್ ವೇಳೆ ನಾವಿದನ್ನ ಈ ಭೇದ ಸಂಸ್ಕೃತಿಯನ್ನ ಸರಿಯಾಗಿ ವಿರೋಧಿಸದೇ ಇದ್ರೆ ಇನ್ನು ಕೆಲವೇ ಕೆಲವು ದಿನದೊಳಗೆ, ಯಾಕಂದ್ರೆ ಈಗಾಗಲೇ ಅವರು ಒಂದು ನಲವತ್ತು ಸಂಘಟನೆಗಳ ಮೂಲಕ ಸಣ್ಣ ಸಣ್ಣ ಮಕ್ಕಳ ತಲೆಯೊಳಗ ಏನೇನು ಅರಿದೇ ಇರ್ತಕ್ಕಂಥ ಮುಗ್ಧ ಮನಸ್ಸದೊಳಗ ಕೋಮು ವಿಷ ಸಿದ್ಧಾಂತವನ್ನು ತುಂಬುವುದರ ಮೂಲಕ ಭವಿಷ್ಯತ್ತಿನ ಕರ್ನಾಟಕ ಅಥವಾ ಭವಿ ಭವಿಷ್ಯತ್ತಿನ ಭಾರತ ಅದು ಕೋಮು ಭಾರತ ಆಗುವ ನಿಟ್ಟದೊಳಗ ಅವ್ರು ಕೆಲಸ ಮಾಡಕತ್ತಾರ. ಇದನ್ನ ನಾವು ಸಮರ್ಥವಾಗಿ ಎದುರಿಸಿ ಸಮರ್ಥವಾಗಿ ಎದುರಿಸೋದ್ರ ಜೊತೆಗೆ ಸರ್ವ ಜನಾಂಗದ ಶಾಂತಿಯ ತೋಟ, ಬಸವಣ್ಣ ಹೇಳಿರ್ತಕ್ಕಂಥ ಜಾತ್ಯತೀತ ಸಮಾಜ, ಅಂಬೇಡ್ಕರ್ ಸಂವಿಧಾನದ ಮೂಲಕ ಘೋಷಣೆ ಮಾಡಿರ್ತಕ್ಕಂತಹ ಧರ್ಮ ನಿರಪೇಕ್ಷಿತ ಸಮಾಜವನ್ನ ಕಟ್ಟಲಿಕ್ಕೆ ಬಸವವಾದಿಗಳು ಮತ್ತು ಅಂಬೇಡ್ಕರ್ ವಾದಿಗಳನ್ನ ಒಗ್ಗೂಡಿಸಿ ಕರ್ನಾಟಕದೊಳಗ ಒಂದು ಐಕ್ಯ ಹೋರಾಟವನ್ನು ರೂಪಿಸ್ಲಿಕ್ಕೆ ಈ ಕಾರ್ಯಕ್ರಮವನ್ನ ನಾವು ತಯಾರಿ ಮಾಡಿದ್ದೀವಿ. ಇದು ಬಸವಣ್ಣನವರ ಕರ್ಮ ಕರ್ಮಭೂಮಿ ಕೂಡಲ ಸಂಗಮ. ಅವರ ಅದು ವಿದ್ಯಾಭೂಮಿನೂ ಹೌದು, ಅದು ಅವರ ಐಕ್ಯ ಸ್ಥಳನೂ ಹೌದು. ಮತ್ತ ಈ ಕೃಷ್ಣಾ ನದಿ ಏನೈತಿ, ಈ ಕೃಷ್ಣಾ ನದಿ ಆ ನಿಮಗ ಇದು ದೀರ್ಘ ಅನಿಸಿದ್ರು ನಾನು ಹೇಳಲೇಬೇಕು. ಕೃಷ್ಣಾ ನದಿಗೆ ಕೃಷ್ಣ ಅಂತಂದ್ರ ಕಪ್ಪು. ಈ ಈ ವೈದಿಕ ಪರಂಪರೆಯೊಳಗ ಹ್ಮ್ ಹಾ ಈ ಈ ವೈದಿಕರು ಪಂಚ ಪವಿತ್ರ ನದಿಗಳಂತ ಒಂದು ಲಿಸ್ಟ್ ಮಾಡ್ಯಾರ.
ಕಪ್ಪು ನಿಷಿದ್ಧ. ಕಪ್ಪನ್ನು ನಿಷಿದ್ಧ.
ಪಂಚ ಪವಿತ್ರ ನದಿಗಳು, ಪಂಚ ಪವಿತ್ರ ನದಿಗಳೊಳಗ ಯಾವ್ಯಾವ್ದು ಅಂದ್ರ ಗಂಗಾ ನದಿ ಐತಿ, ಯಮುನಾ ನದಿ ಐತಿ, ಕಾವೇರಿ ಐತಿ, ತುಂಗಾ ಐತಿ, ಗೋದಾವರಿ ಐತಿ. ಇಡೀ ಭಾರತ ದೇಶದಲ್ಲಿ ಲಾಂಗೆಸ್ಟ್ ನದಿ, ಭಾರತ ದೇಶದಲ್ಲಿ ಲಾಂಗೆಸ್ಟ್ ನದಿ ಅಂದ್ರೆ ಬಹಳ ಉದ್ದವಾಗಿ ಹರ್ಕೊಂಡು ಹೋಗಿರ್ತಕ್ಕಂಥ ಯಾವ್ದಾದ್ರು ನದಿ ಇಂಡಿಯಾದೊಳಗ ಐತಿ ಅಂದ್ರೆ ಅದು ಕೃಷ್ಣಾ ನದಿ. ನಾವೆಲ್ಲರೂ ಇದು ಬಹಳ ಇತಿಹಾಸದ ಸೂಕ್ಷ್ಮ ಇದು.
ಯಾಕ ಪಂಚನದಿ ಒಳಗ ಅದನ್ನ ಸೇರಿಸ್ಲಿಲ್ಲ, ಕೃಷ್ಣಾ ನದಿಯನ್ನ ಯಾಕೆ ಪಂಚನದಿ ಒಳಗೆ ಸೇರಿಸಿಲ್ಲ ಅನ್ನೋದಕ್ಕೂ ಕೂಡ ಕಾರಣ ಐತಿ. ಬಹಳ ಇತಿಹಾಸದ ಸೂಕ್ಷ್ಮತೆ ಇದು. ಕೃಷ್ಣಾ ನದಿ ಹುಟ್ಕೊಂಡಿದ್ದು ಮಹಾರಾಷ್ಟ್ರದಾಗ, ಅದು ಮುಂದೆ ಅರಬ್ಬಿ ಸಮುದ್ರ ಸೇರ್ಕೋತತಿ. ಎಲ್ಲೆಲ್ಲಿ ಮಹಾರಾಷ್ಟ್ರ ಹಾಯ್ದು, ಕರ್ನಾಟಕ ಹಾಯ್ದು, ಆಂಧ್ರ ಪ್ರದೇಶ ಹಾಯ್ದತ್ರಿ. ನೀವು ನೋಡ್ರಿ, ಮಹಾರಾಷ್ಟ್ರದೊಳಗ ಅದು ಅವೈದಿಕ ಸಂಸ್ಕೃತಿಯನ್ನ ಹುಟ್ಟಾಕೈತಿ, ಜೈನ ಧರ್ಮವನ್ನ ಹುಟ್ಟಾಕೈತಿ. ಕೃಷ್ಣಾ ನದಿಯ ಎರಡೂ ದಂಡಿ ಒಳಗ ಜೈನ ಸಂಸ್ಕೃತಿ ವಿಫಲವಾಗಿ ಬೆಳೆದೈತಿ. ಅದು ಕರ್ನಾಟಕದ ಕೂಡಲ ಸಂಗಮದೊಳಗ ಕೂಡ್ಕೊತೈತಿ. ಇಲ್ಲಿ ಈ ಕೂಡಲ ಸಂಗಮ ಅವೈದಿಕ ಪರಂಪರೆಯ ಲಿಂಗಾಯತ ಸಂಸ್ಕೃತಿಯನ್ನ ಇಡೀ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಕೂಡಲ ಸಂಗಮ ಅವೈದಿಕ ಪರಂಪರೆ. ನಂತರ ಇದು ಹೋಗಿ ಆಂಧ್ರ ಪ್ರದೇಶದೊಳಗೆ ಹರಿತೈತಿ. ಅಲ್ಲಿ ಬೌದ್ಧ ತತ್ವ ನಾಗಾರ್ಜುನ ಕೊಂಡ ಸಂಸ್ಕೃತಿಯನ್ನ ಹುಟ್ಟಿ ಹಾಕಿರ್ತಕ್ಕಂಥ ನದಿ ಇದು. ಅಂದ್ರೆ ಒಂದ್ ಕಡೆ ಅದು ವೈ ವೈದಿಕ ಸಿದ್ಧಾಂತಕ್ಕೆ ವಿರೋಧವಾಗಿರ್ತಕ್ಕಂಥ ಜೈನ ಧರ್ಮ, ವೈದಿಕ ಸಿದ್ಧಾಂತಕ್ಕೆ ವಿರೋಧವಾಗಿರ್ತಕ್ಕಂಥ ಕರ್ನಾಟಕದ ಲಿಂಗಾಯತ ಧರ್ಮ, ವೈದಿಕ ಸಂಸ್ಕೃತಿಗೆ ವಿರುದ್ಧವಾಗಿರ್ತಕ್ಕಂಥ ಬೌದ್ಧ ಧರ್ಮದ ನಾಗಾರ್ಜುನ ಕೊಂಡ. ಅಂದ್ರೆ ಅವೈದಿಕ ಪರಂಪರೆಯನ್ನು ಹುಟ್ಟಾಕಿರ್ತಕ್ಕಂಥ ಈ ಜಲ ಸಂಸ್ಕೃತಿಗೆ ಅವ್ರು ಎಂದೂ ಕೂಡ ವೈದಿಕರು ಇದು ಪವಿತ್ರ ನದಿ ಅನ್ನುವಂತಹ ಪಟ್ಟಣ ಕಟ್ಟಲಿಲ್ಲ. ಸೊ ಇದು ಇತಿಹಾಸ. ಆಕ ನಾವ್ ಯಾಕೆ ಕೂಡಲ ಸಂಗಮದ ಮಾಡಕತ್ತೀವಿ ಅಂದ್ರೆ ರೀಸನ್ ಇದು. ಕೂಡಲ ಸಂಗಮ ಒಂದು ಅವೈದಿಕ ಪರಂಪರೆಯನ್ನ ಹುಟ್ಟಾಕಿರ್ತಕ್ಕಂಥದ್ದು. ಬಸವಣ್ಣ ಏನು ಅಲ್ಲಿ ಆ ಕಾಳಾಮುಖಿ, ಲಕುಲೀಶ, ಆಗಮಿಕ ಶೈಕ ಶೈವ ಇಂಥ ಎಲ್ಲ ಸಂಸ್ಕೃತಿಗಳು ಒಂದಾಗಿರ್ತಕ್ಕಂಥ ಜಾಗ. ಸೊ ಅಲ್ಲಿ ಬಸವಣ್ಣ ಲಿಂಗಾಯತ ಧರ್ಮದ ಕಾನ್ಸೆಪ್ಟ್ ಅನ್ನ ಡೆವಲಪ್ ಮಾಡಿರ್ತಕ್ಕಂಥದ್ದು. ಅಂತ ಐಕ್ಯ ಸ್ಥಳದಾಗ ಬಸವಣ್ಣನ ಕರ್ಮಭೂಮಿ ಮೂಲಕ ಕರ್ನಾಟಕದೊಳಗ ಈ ಎಲ್ಲ ಸರ್ವ ಜಾತಿ ಸರ್ವ ಧರ್ಮಗಳ ಸ- ಈ ಏನೋ ಒಂದು ಮಿಲನದ ಒಂದು ಸಂದೇಶವನ್ನ ಕೂಡಲ ಸಂಗಮದ ಮೂಲಕ ನಾವು ಕೊಡಾಕೊಂತೀವಿ. ಅದಕ್ಕೆ ದಯಮಾಡಿ ಈ ಕಾರ್ಯಕ್ರಮಕ್ಕ ನಿಮ್ಮೆಲ್ಲ ಮಾಧ್ಯಮದ ಸ್ನೇಹಿತರ ಮೂಲಕ ನನ್ನ ಒಂದು ವಿನಂತಿ ಏನಂದ್ರೆ, ಬಾಗಲಕೋಟೆ ಜಿಲ್ಲೆಯ ಎಲ್ಲ ಬಸವವಾದಿಗಳು, ಅಂಬೇಡ್ಕರ್ ವಾದಿಗಳು, ಪ್ರಗತ ಪ್ರಗತಿಪರವಾಗಿ ಆಲೋಚನೆ ಮಾಡ್ತಕ್ಕಂತಹ ಎಲ್ಲ ಮನಸ್ಸಿನವರು ಅವತ್ತು ಒಂಬತ್ತನೇ ತಾರೀಕಿಗೆ ಕೂಡಲ ಸಂಗಮದೊಳಗೆ ನಡೀತಕ್ಕಂಥ ಈ ಕಾರ್ಯಕ್ರಮದೊಳಗೆ ಹೆಚ್ಚಿನ ಸಂಖ್ಯೆಯೊಳಗೆ ಸೇರಿ ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತ ನಿಮ್ಮ ಮೂಲಕ ನಾನು ಮನವಿಯನ್ನ ಮಾಡ್ಕೋತೀನಿ. ಅವತ್ತು ಬೆಳಿಗ್ಗೆ ಒಂಬತ್ತು ಗಂಟೆಗೆ ನಾವು ಒಂದು ಒಂದು ರ್ಯಾಲಿ ಕೂಡ ಅಲ್ಲಿ ಆ, ಕೂಡಲ ಸಂಗಮದೊಳಗೆ ಒಂದು ರ್ಯಾಲಿ ಮುಖಾಂತರ ಪ್ರಾರಂಭ ಮಾಡಿ, ಆಮ್ಯಾಗ ಬಸವೇಶ್ವರ ಏನು ಸಂಗಮೇಶ್ವರ ಕಲ್ಯಾಣ ಮಂಟಪದೊಳಗ ಅದು ಒಂದು ವಿಚಾರ ಸಂಕೀರ್ಣ ಆಗಿ ಮಾರ್ಪಾಡಾಗ್ತೈತಿ. ಅದಕ್ಕೆ ದಯಮಾಡಿ ಇದನ್ನ ತಾವೆಲ್ಲರೂ ಬೆಂಬಲಿಸಬೇಕು. ಸೊ ಮುಂದಿನ ವಿಚಾರಗಳನ್ನ ನಮ್ಮ ಹಿರಿಯರು ಆ, ಗದ್ದನಕೇರಿ ಸಾಹೇಬರು ಕೂಡ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡ್ತಾರಂತೇಳಿ ನಾನು ಹೇಳ್ತೇನೆ.